ಇದು ಇಲ್ಲಿಗೆ ನಿಲ್ಲೋದಿಲ್ಲ. ಮೈಸೂರಿಗೆ ಹೋಗುವವರೆಗೂ ಇದೇ ರೀತಿ ಸಭೆಗಳು ನಡೆಯುತ್ತೆ. ಅವರಿಗೆ ನಾವು ಈ ವೇದಿಕೆ ಮುಖಾಂತರ ಕೇಳ್ತಾ ಇದ್ದೇವೆ, ನಾವು ಇಲ್ಲೇನು ಆಪಾದನೆಯನ್ನು ಮಾಡ್ತೇವೆ, ಬಿಜೆಪಿಯವರೇ ಕಾಂಗ್ರೆಸ್ನವರೇ, ನಿಮಗೆ ತಾಕತ್ತಿದ್ರೆ, ನಿಮಗೆ ಮಾನ ಮರ್ಯಾದೆ ಇದ್ರೆ, ನಿಮಗೆ ತಾಕತ್ತು ಮಾನ ಮರ್ಯಾದೆ ಇದ್ರೆ ಬಿಜೆಪಿ ಮತ್ತು ಜೆಡಿಎಸ್ನವರಿಗೆ ಗೌರವ ಇದ್ರೆ ದಯಮಾಡಿ ನಮಗೆ ಉತ್ತರವನ್ನ ಕೊಡಿ. ಉತ್ತರವನ್ನು ನಾಳೆ ನೀವು ಇಲ್ಲಿ ಬರ್ತೀರಿ, ಬಂದಂತ ಸಂದರ್ಭದಲ್ಲಿ ಉತ್ತರವನ್ನ ಈ ತಾಲೂಕಿನ ಜನತೆಗೆ ಕೊಟ್ಟು ಮುಂದಕ್ಕೆ ಹೋಗ್ಬೇಕು. ಇದನ್ನ ಸಾರಿ ನಾನು ಅಪ್ಪಿ ತಪ್ಪಿ ಕಾಂಗ್ರೆಸ್ ಅಂತೆ ಅದಕ್ಕೆ ಕ್ಷಮೆಯಾಚನೆಯನ್ನು ಮಾಡ್ತೇನೆ. ಅದರ ಜೊತೆಗೆ ಇವತ್ತು ಏನು ನೀವು ಮೂಡಾದ ಹಗರಣವನ್ನು ಎತ್ಕೊಂಡು ಹೊರಟಿದ್ದೀರಿ, ಆ ಮೂಡಾದ ಹಗರಣದಲ್ಲಿ ಸಿದ್ದರಾಮಣ್ಣನವರ ಒಂದೇ ಒಂದು ತಪ್ಪು, ಒಂದು ಸೂಜಿ ಮನೆಯಷ್ಟಿದ್ರು ಯಾವ ಅಬ್ರಾಹ್ಮರವರ ಹೆಸರಿನಲ್ಲಿ ರಾಜ್ಯಪಾಲರಿಂದ ಷಂಡ ತಂತ್ರವನ್ನು ಉಪಯೋಗಿಸಿ ಈ ಸರ್ಕಾರಕ್ಕೆ ಮತ್ತು ಸಿದ್ದರಾಮಣ್ಣವರಿಗೆ ಮಸಿ ಬಳಿಯತಕ್ಕಂಥ ಕೆಲಸವನ್ನು ಮಾಡಲಿಕ್ಕೆ ಹೊರಟಿದ್ದಾರೆ. ಅವರು ಮೊನ್ನೆ ದಿವಸ ಯಾವುದೋ ಒಂದು ವೇದಿಕೆಯಲ್ಲಿ ಹೇಳ್ತಾ ಇದ್ರು, ಎಲ್ಲ ನಮ್ಮ ನಾಯಕರನ್ನ ಚರ್ಚೆಗೆ ಕರೀತಾ ಇದ್ರು, DCM ಸಾಹೇಬ್ರನ್ನ ಮತ್ತೆ ಎಲ್ಲರನ್ನು. ಅವ್ರು ಯಾರು ಬೇಡ ನಮ್ಮ ನಾಯಕರು. ಅಬ್ರಾಹ್ಮ್ರವರೇ, ನಿಮಗೆ ತಾಕತ್ತಿದ್ರೆ ಯಾವ ವೇದಿಕೆಗೆ ನೀವು ಬರ್ತೀರಿ? ನಿಮಗೆ ತಾಕತ್ತಿದ್ರೆ ಬನ್ನಿ. ಒಂದೇ ಒಂದು ಆಪಾದನೆಯನ್ನ ಸಿದ್ದರಾಮಯ್ಯನವರ ಮೇಲೆ ಪ್ರೂವ್ ಮಾಡಿದ್ರೆ ನೀವು ಹೇಳಿದ್ದಕ್ಕೆ ನಾನು ಶರಣಾಗ್ತೇನೆ. ನನಗೆ ಗೊತ್ತಿದೆ, ಆ ಕಂಪ್ಲೀಟ್ ಆ ಮೂಡ ಹಗರಣವನ್ನ ಸಂಪೂರ್ಣವಾಗಿ ಓದಿದ್ದೇನೆ, ಓದಿ ಎಲ್ಲ ಕಾನೂನಿನ ಅಂಶಗಳನ್ನು ತಿಳ್ಕೊಂಡಿದ್ದೇನೆ, ಸತ್ಯಾಸತ್ಯತೆಯನ್ನು ತಿಳ್ಕೊಂಡಿದ್ದೇನೆ. ನಾನು ಬಹಿರಂಗ ಸವಾಲನ್ನ ಈ ವೇದಿಕೆ ಮುಖಾಂತರ ನಾನು ಕೊಡ್ತಾ ಇದ್ದೇನೆ. ಅಬ್ರಾಹ್ಮ್ರವರೇ, ಬಲ್ಲಿ ಅಂತೇಳಿ ಕರಿತಾ ಇದ್ರಲ್ಲ, ಈಗ ಯಾವ ವೇದಿಕೆಗೆ ಬರಬೇಕು, ಯಾವ ಟಿವಿ ಮಾಧ್ಯಮಕ್ಕೆ ಬರಬೇಕು, ಎಲ್ಲಿಗೆ ಬರಬೇಕು? ನೀನು ನಿಜವಾದ ವ್ಯಕ್ತಿನೇ ಆಗಿದ್ರೆ ನಿನಗೆ ನೈತಿಕತೆ ಇದ್ರೆ ಮಾನ್ಯ ಅಬ್ರಾಹಿಂರವರೇ, ದಯಮಾಡಿ ಯಾವ ಸ್ಥಳಕ್ಕೆ ಇದರ ಬಗ್ಗೆ ಚರ್ಚೆಯನ್ನು ಮಾಡಬೇಕು ಅಂತಕ್ಕಂಥ ವಿಚಾರಕ್ಕೆ ನೀವು ಸೂಚನೆಯನ್ನ ಕೊಡ್ತೀರಿ, ಎಲ್ಲಿ ಕೊಡ್ತೀರಿ ಅಲ್ಲಿ ಬರ್ಲಿಕ್ಕೆ ನಾನು ಸಿದ್ಧ ಇದ್ದೇನೆ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಯಾವುದೇ ಕಾಂಗ್ರೆಸ್ ನಾಯಕರಿಗೆ, ಇವತ್ತು ಯಾವುದೇ ಒಂದು ಕಾಂಗ್ರೆಸ್ ನಾಯಕರ ಬಗ್ಗೆ ನೀವು ಆಪಾದನೆಯನ್ನು ಮಾಡದ ಜೆಡಿಎಸ್ ಮತ್ತು ಬಿಜೆಪಿ ಶಾಸಕರಿಗೆ ನಾನು ಈ ವೇದಿಕೆ ಮುಖಾಂತರ ಕರೆಯನ್ನು ಕೊಡ್ತಾ ಇದ್ದೇನೆ. ಸಿದ್ದರಾಮಣ್ಣವರ ಭೂ ಹಗರಣದ ಬಗ್ಗೆ, ಮೂಡ ಹಗರಣದ ಬಗ್ಗೆ ಒಂದೇ ಒಂದು ತಪ್ಪನ್ನ ನೀವು ಸಾಬೀತು ಮಾಡೋದಾದ್ರೆ ನಿಮಗೆ ನೀವು ಹೇಳಿದಂತ ಶಿಕ್ಷೆಗೆ ಗುರಿ ಆಗಲಿಕ್ಕೆ ನಾನು ಬಹಿರಂಗವಾಗಿ ಸಿದ್ಧ ಇದ್ದೇನೆ. ನಿಮಗೆ ತಾಕತ್ತಿದ್ರೆ ಬನ್ನಿ ಬಹಿರಂಗವಾದ ಚರ್ಚೆಗೆ. ಈ ಚರ್ಚೆಗೆ ನಾನು ಉತ್ತರವನ್ನು ಕೊಡ್ಲಿಕ್ಕೆ ನಾನು ಸಿದ್ಧ ಇದ್ದೇನೆ. ಒಂದೇ ಒಂದು ಆಪಾದನೆಯನ್ನ ನೀವು ಸ್ಥಿರಪಡಿಸಿ. ಅಲ್ಲಿ ನಡೆದಿರ್ತಕ್ಕಂಥದ್ದೇನು ಅದನ್ನು ಹೇಳಕ್ ಹೋದ್ರೆ ಒಂದು ಅರ್ಧ ಗಂಟೆ ಆಗುತ್ತೆ. ಆ ಜಮೀನು, ಆ ಸೈಟ್ಗಳು ಸಿದ್ದರಾಮಣ್ಣವರಿಗೆ ಯಾವ ರೀತಿ ಬಂದಿದ್ದಾವೆ? ಕಾನೂನಾತ್ಮಕವಾಗಿ ಬಂದಿದ್ದಾವೆ. ಆ ಪರಮಾತ್ಮ ಅಂತ ಒಬ್ಬಿದ್ದಾನೆ, ದೇವರು ಅಂತ ಒಬ್ಬಿದ್ದಾನೆ. ಅದೇನಾದ್ರೂ ನೀವು ಮರಮಾಚಿ ಮಾಡೋದಾದ್ರೆ ಆ ಭಗವಂತ ನಿಮ್ಮನ್ನು ಕ್ಷಮಿಸೋದಿಲ್ಲ. ಒಂದೇ ಒಂದು ತಪ್ಪು ಮಾಡದೇ ಇರ್ತಕ್ಕಂಥ ಸಿದ್ದರಾಮಣ್ಣವರ ಮುಖಕ್ಕೆ ಮಸಿ ಬಳಿಯತಕ್ಕಂಥ, ಈ ಸರ್ಕಾರಕ್ಕೆ ಮಸಿ ಬಳಿಯತಕ್ಕಂಥ ಕೆಟ್ಟ ಪ್ರವೃತ್ತಿಯನ್ನು ಮಾಡಿಕೊಳ್ಳಿಕ್ಕೆ ನೀವು ಪಾದಯಾತ್ರೆಯನ್ನು ಮಾಡ್ತಾ ಇದ್ದೀರಾ. ಪಾದಯಾತ್ರೆಯನ್ನು ಮಾಡಿ ಈ ಸರ್ಕಾರಕ್ಕೆ ಅಗೌರವವನ್ನು ತೋರತಕ್ಕಂಥ ಕೆಲಸ ಮಾಡ್ತಾ ಇದ್ದೀರಾ. ನಾನು ನಿಮಗೆ ಒಂದು ಸವಾಲನ್ನು ಹಾಕ್ತೇನೆ. ಜೆಡಿಎಸ್ ಮತ್ತು ಬಿಜೆಪಿ ಅವರಿಗೆ ಒಂದು ಸವಾಲನ್ನು ಹಾಕ್ತೇನೆ. ನಿಮ್ಮ ಬೊಮ್ಮಾಯಿಯವರ 4 ವರ್ಷದ ಆಡಳಿತದಲ್ಲಿ ಏನು 18 ಪ್ರಕರಣಗಳಿದೆ, 18 ಪ್ರಕರಣಗಳನ್ನ ಮಾಡಿ ಏನು ಆಪಾದಿತರಾಗಿದ್ದೀರಿ, ಅದರಲ್ಲಿ ನಾನು ವಿಧಾನಸಭೆಯಲ್ಲಿ 8 ದಿವಸ ಕಾದೆ ನಿಯಮ 60 ಅಡಿನಲ್ಲಿ ಚರ್ಚೆ ಮಾಡಲಿಕ್ಕೆ ದಿವಂಗತ ದೇವರಾಜು ಅರಸರವರ ಟರ್ಮಿನಲ್ ಟ್ರಕ್ ಟರ್ಮಿನಲ್ ಒಂದು ಸಂಸ್ಥೆ ಏನಿದೆ, ಆ ಸಂಸ್ಥೆಯಲ್ಲಿ ಏನು ನೀವು 47 ಕೋಟಿ ಹಣವನ್ನು ನುಂಗಿ ನೀರು ಕುಡಿದಿದ್ದೀರಿ. ಆ ನುಂಗಿ ನೀರು ಕುಡಿದು ಇವತ್ತು ನಿಮ್ಮ ಬಿಜೆಪಿಯ ಅಧ್ಯಕ್ಷ ವೀರಯ್ಯನವರು ಇವತ್ತು ಜೈಲಿನಲ್ಲಿದ್ದಾರೆ. ಅವರ ಹೆಸರಿಗೆ.